Bigg Boss season ಹನ್ನೆರಡು ದಿನದಿಂದ ದಿನಕ್ಕೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ. ಈಗಾಗಲೇ ನಲವತ್ತೆಂಟು ದಿನ ಪೂರೈಸಿ ಶೋ ಮುಂದುವರಿತಾ ಇದೆ. ಈ ವಾರದ ಕಿಚ್ಚನ ಪಂಚಾಯಿತಿ ಕಳೆಕಟ್ಟಿದೆ. ನಿನ್ನೆ ಗಿಲ್ಲಿ, ರಕ್ಷಿತಾ, ರಾಶಿಕಾ, ರಿಷಾ ಗೌಡಗೆ ಸುದೀಪ್ ಸರಿಯಾಗಿ ಕ್ಲಾಸನ್ನು ತಗೊಂಡಿದ್ದಾರೆ. ಇಬ್ಬರು ಸೇಫ್ ಕೂಡ ಆಗಿದ್ದಾರೆ. ಈ ಬಾರಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಬರ್ತಾರೆ ಅನ್ನೋದು ನಿಜಕ್ಕೂ ಕುತೂಹಲ ಮೂಡಿಸಿತ್ತು. ಒಟ್ಟು ಎಂಟು ಮಂದಿ ನಾಮಿನೇಟ್ ಆಗಿದ್ದಾರೆ. ಕ್ಯಾಪ್ಟನ್ ಮಾಳು ಆಯ್ಕೆಯಂತೆ ಜಾನ್ವಿ, Ashwini Gowda, Dhruvanth, ರಾಶಿಕಾ, ರಕ್ಷಿತಾ, ಕಾಕ್ರೋಚ್ ಸುಧಿ ಅವ್ರನ್ನ ನಾಮಿನೇಟ್ ಮಾಡಿದ್ರು. ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಕಳೆದ ವಾರವೇ ರಿಷಾ ಗೌಡ ನೇರವಾಗಿ ನಾಮಿನೇಟ್ ಆಗಿದ್ರು. ಇನ್ನು ರಘು ಕೂಡ ಈ ಲಿಸ್ಟ್ನಲ್ಲಿ ಸೇರಿದ್ದು ಗೊತ್ತೇ ಇದೆ. ಈಗಾಗಲೇ ಭಾನುವಾರದ ಎಪಿಸೋಡ್ ಶೂಟ್ ಕೂಡ ನಡೆದಿದ್ದು, ಯಾರು ಬಿಗ್ ಬಾಸ್ ಜರ್ನಿಯನ್ನ ಮುಗಿಸಿದ್ದಾರೆ ಎನ್ನುವುದು ಗೊತ್ತಾಗಿದೆ. ಅಚ್ಚರಿ ಅಂದ್ರೆ ಟ್ರೋಫಿ ಗೆಲ್ತಾರೆ ಎಂದುಕೊಂಡಿದ್ದವರೇ ಮನೆ ಬಿಟ್ಟು ಹೊರಬಂದಿದ್ದಾರೆ. ಇದು ನಿಜಕ್ಕೂ ಯಾರು ಊಹಿಸಲಾರದ ಎಲಿಮಿನೇಟ್ ಅಂದ್ರೆ ತಪ್ಪಾಗಲ್ಲ. ಬಿಗ್ ಬಾಸ್ ಊಹೆಗೆ ನಿಲುಕದ ಶೋ ಎನ್ನುವುದು ಕೆಲವೊಮ್ಮೆ ಸಾಬೀತಾಗ್ತಾ ಇರುತ್ತೆ. ಈ ವಾರದ ಎಲಿಮಿನೇಷನ್ ಕೂಡ ಅದೇ ರೀತಿ ಇದೆ. ಈ ವಾರ Cockroach Sudhi ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಶೋ ಜರ್ನಿಯನ್ನ ಮುಗಿಸಿ ಹೊರಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶೀಘ್ರದಲ್ಲೇ ಇದು ಗೊತ್ತಾಗುತ್ತೆ, ಅಂದ್ರೆ ಇವತ್ತಿನ ಎಪಿಸೋಡ್ನಲ್ಲೇ ಗೊತ್ತಾಗುತ್ತೆ. ನಿನ್ನೆ ಮೊದಲು Ashwini Gowda ಹಾಗೂ ರಕ್ಷಿತಾ ಸೇಫ್ ಆಗಿರೋದನ್ನ ಸುದೀಪ್ ಹೇಳಿದ್ರು. ಇನ್ನುಳಿದಂತೆ ರಘು, Dhruvanth, ಜಾನ್ವಿ, ರಾಶಿಕಾ, ಸುದಿ, ರಿಷಾ ಗೌಡ ನಾಮಿನೇಟ್ ಲಿಸ್ಟ್ನಲ್ಲಿದ್ದರು. ರಾಶಿಕಾ ಹಾಗೂ ರಿಷಾ ಇಬ್ಬರಲ್ಲಿ ಒಬ್ಬರು ಬಿಗ್ ಬಾಸ್ ಆಟವನ್ನ ಈ ವಾರ ಮುಗಿಸಬಹುದು ಅಂತ ಕೆಲವರು ಅಂದ್ಕೊಂಡಿದ್ರು. ಆದರೆ ಬಿಗ್ ಬಾಸ್ನಲ್ಲಿ ಊಹಿಸಿದಂತೆ ಏನೂ ನಡೆಯಲ್ಲ. ಕಾಕ್ರೋಚ್ ಸುಧಿ ವಿಚಾರದಲ್ಲಿ ಹೀಗೆ ಆಗ್ಬಿಡ್ತು ಎನ್ನುವುದು ಆದಷ್ಟು ಬೇಗ ಗೊತ್ತಾಗುತ್ತೆ. ಟಗರು ಚಿತ್ರದ ಕಾಕ್ರೋಚ್ ಪಾತ್ರದಿಂದ ಸುದಿ ಹೆಚ್ಚು ಸದ್ದು ಮಾಡಿದವರು. ಆ ಬಳಿಕ ಕೂಡ ಒಂದಷ್ಟು ಸಿನಿಮಾಗಳಲ್ಲಿ ನೆಗೆಟಿವ್ ಪಾತ್ರಗಳಲ್ಲಿ ನಟಿಸಿ ಗಮನ ಸೆಳೆದಿದ್ರು. ನನ್ನನ್ನು ಬಿಗ್ ಬಾಸ್ ಮನೆಗೆ ಕರೆಯುತ್ತಲೇ ಇದ್ದಾರೆ, ನಾನೇ ಹೋಗ್ತಿಲ್ಲ ಎಂದು ಸುದಿ ಹೇಳ್ತಾ ಇದ್ರು. ಆದರೆ ಅಚ್ಚರಿ ಎನ್ನುವಂತೆ ಸೀಸನ್ ಹನ್ನೆರಡರ ಮೊದಲನೇ ಕಂಟೆಸ್ಟೆಂಟ್ ಆಗಿ ಅವರು ಮನೆಯನ್ನ ಪ್ರವೇಶಿಸಿದ್ರು. ವೀಕ್ಷಕರು ಊಹಿಸಿದಷ್ಟು ಅದ್ಭುತವಾಗಿ ಸುದಿ ಆಟ ಆಡ್ತಿಲ್ಲ. ಗಿಲ್ಲಿ ಮುಂದೆ ಎಲ್ಲರೂ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ತಮ್ಮ ಪ್ರಾಸಬದ್ಧ ಮಾತುಗಳಿಂದ ಸುದಿ ಗಮನ ಸೆಳೆಯುತ್ತಾರೆ. ಸಣ್ಣ ಕತೆ ಹೇಳ್ತೀನಿ ಎಂದು ಆಗಾಗ್ಗೆ ತಮ್ಮ ಮಾತಿನ ನಡುವೆ ಕತೆ ಹೇಳ್ತಾರೆ. ಇತ್ತೀಚೆಗೆ ಮಕ್ಕಳ ದಿನಾಚರಣೆ ವಿಶೇಷವಾಗಿ ಸುದಿ ಅವರ ಮಗ ಮಾತನಾಡಿದ್ದ ವಿಡಿಯೋ ಪ್ರದರ್ಶಿಸಿದ್ರು. ಸುಧೀರ, ನೀವು ಗೆದ್ದು ಬರ್ತೀರಾ ಎಂದು ಮಗ ಕೂಡ ಅಪ್ಪನಂತೆ ಡೈಲಾಗ್ ಹೊಡೆದು ಗಮನ ಸೆಳೆದಿದ್ದ. ಆದರೆ ಸುದಿ ಬಹಳ ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಎನ್ನುವುದು ಊಹಾಪೋಹ ಇದೀಗ ಶುರುವಾಗಿದೆ. ಆದರೆ ಒಂದು ಕ್ಲಾರಿಟಿ, ಈಗಾಗಲೇ ಸುದಿಯವರು ಆಚೆ ಬಂದಿದ್ದಾಗಿದೆ ಅಂತ.